ಎಲ್ಲ ಕ್ರಿಕೆಟ್ ಪ್ರೇಮಿಗಳಿಗೆ ನಮಸ್ಕಾರ. ಏನಿವತ್ತು ಇಬ್ಬರು ಕಾಣಿಸ್ತಾ ಇಲ್ಲ ಅನ್ಕೊತಾ ಇದ್ದೀರಾ? ನನ್ನ ಫ್ರೆಂಡ್ ಬರ್ತೀನಿ ಬರ್ತೀನಿ ಅಂತ ಸುಳ್ಳು ಆಶ್ವಾಸನೆ ಕೊಟ್ಬಿಟ್ಟು ಕೈ ಎತ್ಬಿಟ್ಟ ಇವತ್ತು. ಇರಲಿ ಬಿಡಿ, ರಾಜಕಾರಣಿಗಳನ್ನೇ ನಂಬಿದ್ದೀವಿ, ನನ್ನ ಫ್ರೆಂಡು ನಂಬಿಡೋಣ, ನೆಕ್ಸ್ಟ್ ವೀಡಿಯೋಗೆ ಬರ್ತಾನೆ. <laughs> ಸೊ ಚಾಂಪಿಯನ್ಸ್ ಟ್ರೋಫಿ ಗೆದ್ದಿದ್ದೀವಿ, ಇನ್ನೂ 3 ದಿನ ಆಗಿದೆ, ಆ ಖುಷಿಲೇ ಇದ್ದೀವಿ ಇನ್ನೂ. ಬಟ್ ನಾನು ಮಾತಾಡೋಕ್ಕೆ ಬಂದಿದ್ದೇನು ಅಂದರೆ, ಈ ಚಾಂಪಿಯನ್ಸ್ ಟ್ರೋಫಿ ಗೆದ್ದಿರೋದ್ರ ಜೊತೆಗೆ ಈ ಹೊಟ್ಟೆ ಉರಿ ನನಗೆ ಜಾಸ್ತಿ ಕಾಣಿಸ್ತಾ ಇದೆ ಮತ್ತು ಓದ್ತಾ ಇದ್ದೀನಿ ನಾನು ಸುಮಾರು ಕಡೆ ಕಮೆಂಟ್ಸಲ್ಲಿ. ಅಂದರೆ ಇಂಡಿಯಾ ಗೆದ್ದಿದೆ ಅಂತ ಗೊತ್ತಾಗಿದ್ದ ತಕ್ಷಣ ತುಂಬ ವಿಷಯಗಳು ಓಡಾಡ್ತಾ ಇದೆ ಸುತ್ತಮುತ್ತ. ಅದರಲ್ಲಿ ಕೆಲವು ವಿಷಯಗಳು ನಾನು ತೊಗೊತೀನಿ ಇವತ್ತು. ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸು ಇಂಡಿಯನ್ ಟೀಮ್ಗೆ. ಯಾಕೆಂದರೆ ODI world cup ಸೋತು ಕೆಲವೇ ತಿಂಗಳಲ್ಲಿ T20 world cup ಗೆದ್ವಿ ನಾವು. ಈಗ 8 ತಿಂಗಳಲ್ಲಿ 2 ICC trophy ಗೆದ್ದಿದ್ದೀವಿ. ಸೊ ಅಷ್ಟು ಸುಲಭ ಅಲ್ಲ, ಕಂಗ್ರ್ಯಾಟ್ಸ್ ಅದಕ್ಕೆ. ಅದಾದಮೇಲೆ ಈ ದುಬೈ ಸ್ಪಿನ್ ಪಿಚ್ ಬಗ್ಗೆ ಒಂದಷ್ಟು ಜನ ಮಾತಾಡ್ತಾ ಇದ್ದಾರೆ. ಓ, ಇಂಡಿಯಾಗೆ ಪಿಚ್ ಬಗ್ಗೆ ಗೊತ್ತಿತ್ತು, 4 ಸ್ಪಿನ್ನರ್ಸು. ಗುರು, ಯಾರಿಗೂ ಗೊತ್ತಿರಲಿಲ್ಲ. ಏನಂದರೆ ಗಂಭೀರ್ ಅವರು ಮತ್ತು ಇಡೀ ಟೀಮ್ ಮ್ಯಾನೇಜ್ಮೆಂಟು, ನಾವು 4-5 ಸ್ಪಿನ್ನರ್ಸ್ ಜೊತೆ ಹೋಗೋಣ, 3 ಫಾಸ್ಟ್ ಬಾಲರ್ಸ್ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ರು. ವರ್ಕ್ ಆಯ್ತು ಅದು. ಸೊ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು, ವರ್ಕ್ ಆಯಿತು. ಆಮೇಲೆ ಫೈನಲಲ್ಲಿ ಇಂಡಿಯನ್ ಸ್ಪಿನ್ನರ್ಸ್ಗೆ 2 ಡಿಗ್ರಿ ಸ್ಪಿನ್ನು ಏನು ಹೇಳ್ತಾರೆ ಅದು ಟರ್ನ್ ಸಿಕ್ಕಿದೆ. ಅದೇ ನ್ಯೂಜಿಲ್ಯಾಂಡ್ ಸ್ಪಿನ್ನರ್ಸ್ಗೆ 3.4 ಡಿಗ್ರಿ ಟರ್ನ್ ಸಿಕ್ಕಿದೆ. ಸೊ ನೀವೇ ಅರ್ಥ ಮಾಡ್ಕೊಳ್ಳಿ ಅಲ್ಲಿಗೆ. ಸೊ ಯಾವ ಅಡ್ವಾಂಟೇಜು ಅವೆಲ್ಲ ಏನಿರಲಿಲ್ಲ. ನಮ್ಮ ಶಾಲಿನಿ ಗ್ರೌಂಡ್ಸು ಅಥವಾ ನಮ್ಮೂರು GKBMS grounds ಅಲ್ಲ ಇದು, ನಾವಲ್ಲಿ ಹೋಗಿ ಪಿಚ್ ರೆಡಿ ಮಾಡ್ಕೊಂಬರೋಕ್ಕೆ. ಆಮೇಲೆ ಇನ್ನೊಂದು ವಿಷಯ, ಈಗೆಲ್ಲರೂ ಹೇಳಿದ್ರು ಅದ್ಯಾಕೆ ಇಂಡಿಯಾ ಮಾತ್ರ ದುಬೈಲಿ ಆಡಬೇಕು, ಬೇರೆ ಟೀಮ್ಗಳೆಲ್ಲ ಪಾಕಿಸ್ತಾನದಲ್ಲಿ ಆಡಬೇಕು. ಒಂದು ಹೇಳ್ತೀನಿ, ಇಲ್ಲಿ ಸುಮಾರು ವಿಷಯಗಳಿದೆ. ಈಗ ನಮ್ಮ ಮನೆಗೆ ಬಾಂಬ್ ಹಾಕ್ದವ್ರ ಮನೆಗೆ ಹೋಗಿ ನಾವು ಕ್ರಿಕೆಟ್ ಆಡೋಕ್ಕಾಗಲ್ಲ, ಇರೋ ವಿಷಯ ಹೇಳಬೇಕು ಅಂತಂದರೆ. ಅದಕ್ಕೋಸ್ಕರ ಇಂಡಿಯಾಗೆ ಒಂದು ಬಾಯ್ಕಾಟ್ ಮಾಡಬೇಕಾಗಿತ್ತು. ಇನ್ನೊಂದು, ಬೇರೆ ಇಂಡಿಯಾ ಬಿಟ್ಟು ಇವಾಗ ನೀವು ಕ್ರಿಕೆಟ್ ಆಡಿ, ಯಾರು ಬೇಡ ಅಂತ ಹೇಳಿಲ್ವಲ್ಲ, ನಾವು ಪಾಕಿಸ್ತಾನದಲ್ಲಿ ಆಡಲ್ಲ ಅಂತ. ಯಾಕಂದರೆ ನ್ಯಾಷನಲ್ ಸೆಕ್ಯೂರಿಟಿ ವಿಷಯ ಅಂತ ಬಂದಮೇಲೆ ಕ್ರಿಕೆಟ್ ಇರಲಿ, ಫಿಲಮ್ ಇರಲಿ, ಇನ್ನೊಂದು ಬೇರೆ ಏನಾದರೂ ಇರಲಿ ಅದು, ಬಟ್ ನ್ಯಾಷನಲ್ ಸೆಕ್ಯೂರಿಟಿ ಅಂತ ಬಂದರೆ ಹೌದು, ನಾವು ಅಲ್ಲಿ ಟ್ರಾವೆಲ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರನೇ ದುಬೈ ಚೂಸ್ ಮಾಡಿರೋದು. ಬೇರೆ ಟೀಮ್ಗಳಿಗೆ ಪ್ರಾಬ್ಲಮ್ ಇದ್ದಿದ್ರೆ ಅವರು ಇಲ್ಲ, ನಾವು ಆಪ್ಟ್ ಮಾಡ್ಬೋದಾಗಿತ್ತು ಅವರು ಟೂರ್ನಮೆಂಟಿಂದ, ನಾವು ಆಡಲ್ಲ ಅಂತ. ಯಾರೂ ಮಾಡಿಲ್ಲ. ಯಾಕೆಂದರೆ ಎಲ್ಲರಿಗೂ IPL contract ಬೇಕು ಬಾಸ್, ಸುಮ್ಮ ಸುಮ್ಮನೆ ಬರಲ್ಲ ಯಾವುದನ್ನು. ಎಲ್ಲರಿಗೂ IPL contract ಬೇಕು, ದುಡ್ಡು ಬೇಕು. ICC ಜೊತೆ BCCI ಜೊತೆ ಎಲ್ಲರೂ ಚೆನ್ನಾಗಿರ್ಬೇಕು ರಿಲೇಷನ್ಶಿಪ್ಪು. ಇದೆಲ್ಲರಿಗೂ ಗೊತ್ತು. ಹೊಟ್ಟೆ ಉರ್ಕೊಳ್ಳೋದೇನಿದೆ? ಹೌದು, ಇಂಡಿಯಾ ಜಾಸ್ತಿ ಮನಿ ಜನ್ರೇಟ್ ಮಾಡುತ್ತೆ, ಹಾಗಾಗಿ ಕಂಟ್ರೋಲ್ ಮಾಡ್ತಾ ಇದೆ. ನೀವು ಒಪ್ಕೋತೀರೋ ಬಿಡ್ತೀರೋ ಅದೇ ಸತ್ಯ. ಇನ್ನೊಂದು ವಿಷಯ, ಟ್ರಾವೆಲಿಂಗ್ ಟೈಮು. ಅಯ್ಯೋ, ಎಲ್ಲ ಪ್ಲೇಯರ್ಸು ಇಂಡಿಯಾಗೋಸ್ಕರ ಪಾಕಿಸ್ತಾನದಿಂದ ಟ್ರಾವೆಲ್ ಮಾಡಬೇಕಾಗಿ ಬಂತು, ಅದಕ್ಕಾಗಿ ಇಂಡಿಯಾಗೆ ಅಡ್ವಾಂಟೇಜು. ನೀವು ಗೂಗಲ್ ಹಾಕಿ ನೋಡಿ, ಪಾಕಿಸ್ತಾನದಿಂದ ದುಬೈಗೆ ಟ್ರಾವೆಲ್ ಮಾಡೋಕ್ಕೆ 2.5, 2.75 ಗಂಟೆ ಇದೆ ಫ್ಲೈಟಲ್ಲಿ. ನಮ್ಮ ಮನೆಯಿಂದ ಬೆಂಗಳೂರು ಏರ್ಪೋರ್ಟಿಗೆ ಟ್ರಾವೆಲ್ ಮಾಡೋಕ್ಕೆ 2 ಅವರ್ ಇದೆ. ನೀವು ಕ್ಯಾಬ್ ಬುಕ್ ಮಾಡಿಕೊಂಡು ಹತ್ತಿ ಅಲ್ಲಿಗೆ ಹೋಗಿ ಮತ್ತೆ ಲಗೇಜೆಲ್ಲ ಇಳಿಸ್ಕೊಂಡು ಏರ್ಪೋರ್ಟ್ಗೆ ಹೋಗೋಷ್ಟೊತ್ತಿಗೆ ಅಷ್ಟೇ ಟೈಮ್ ಆಗುತ್ತೆ. ಇನ್ನು 2023 ವರ್ಲ್ಡ್ ಕಪ್ಪಲ್ಲಿ ಇಂಡಿಯಾದಲ್ಲೇ ಆಡಿದ್ದು. ಸೊ ಇಂಡಿಯಾ 11 ಮ್ಯಾಚ್ ಆಡಿದ್ದಾರೆ, ಅದರಲ್ಲಿ ಎಲ್ಲ ಕಡೆ ಟ್ರಾವೆಲ್ ಮಾಡಿದ್ದಾರೆ. ಈಗ ಇಲ್ಲಿಂದ ಡೆಲ್ಲಿ 2.5 ಗಂಟೆ ಆಗಲ್ಲ, 3 ಗಂಟೆ ಹಿಡಿಯುತ್ತದೆ ಕೆಲವು ಸಲ. ಸೊ ಒಂದು ಕಡೆಯಿಂದ ಇನ್ನೊಂದು ಕಡೆ ಟ್ರಾವೆಲ್ ಮಾಡೋಕ್ಕೆ ನಾವು ಅಷ್ಟೇ ಟೈಮ್ ತೊಗೊಂಡಿದ್ದೀವಿ. ಸೊ ಇದೇನೋ ಒಂದು ಹೇಳಬೇಕಲ್ಲ ಅಂತ ಹೇಳ್ತಾ ಇದ್ದಾರೆ ಕೆಲವರು ಅಷ್ಟೇ. ಅದಾದಮೇಲೆ ಇಂಡಿಯಾ ರೆಕಾರ್ಡು ಲಾಸ್ಟ್ 24 ಮ್ಯಾಚು ICC ಟೂರ್ನಮೆಂಟ್ಸಲ್ಲಿ 24 ಮ್ಯಾಚಸಲ್ಲಿ 23 ಗೆದ್ದಿದ್ದೀವಿ ನಾವು. ಒಂದೇ ಒಂದು ಮ್ಯಾಚು ಸೋತಿರೋದು ನಾವು, ಅದು ಆಸ್ಟ್ರೇಲಿಯಾ ಮೇಲೆ ಆ ವರ್ಲ್ಡ್ ಕಪ್ ಫೈನಲ್ಲು. ಆ ನೋವು ಇನ್ನೂ ಹಾಗೆ ಇದೆ. 2 ಟ್ರೋಫಿ ಗೆದ್ದಿದ್ರೂ ಆ ODI world cup title ಇದೆಯಲ್ಲ, ಅದ್ರ ಮುಂದೆ ಬೇರೆ ಯಾವುದೂ ಇಲ್ಲ. ಹೌದು, ಇದ್ರ ಸಾಧನೆ ಅಷ್ಟೇ ಇದೆ, ಅಷ್ಟೇ ದೊಡ್ಡದಾಗಿದೆ. ಬಟ್ ನಾವು ಆಸ್ಟ್ರೇಲಿಯಾ ಮೇಲೆ ಆ ಸೇಡ್ ತೀರಿಸ್ಕೊಳ್ಳೋದಿದೆಯಲ್ಲ, ಅಂದರೆ ಸ್ಪೋರ್ಟ್ಸಲ್ಲಿ ಸೇಡು ಅಂತ ಹೇಳ್ಬಾರ್ದು, ಬಟ್ ಸ್ಟಿಲ್ ಆ ನೋವಿದೆಯಲ್ಲ, ಅದನ್ನು ಮರ್ಸೋಕ್ಕೆ ನಮ್ಗೆ ಇನ್ನೊಂದು ODI world ಕಪ್ಪೇ ಬೇಕು ಅಂತ ಅನಿಸುತ್ತೆ. ಆಮೇಲೆ ಟೀಮ್ ಬಗ್ಗೆ ಮಾತಾಡೋದಾದರೆ ಇದು ಓವರಾಲ್ ಟೀಮ್ ಎಫರ್ಟು. ನೋಡಿ, ರೋಹಿತ್ ಅವ್ರು ಚೆನ್ನಾಗಿ ಆಡಿದ್ರೆ ಅಥವಾ ರೋಹಿತ್ ಅವ್ರು ಚೆನ್ನಾಗಿ ಆಡಿಲ್ಲ ಅಂದರೆ ಇನ್ನೊಂದು ಮ್ಯಾಚಲ್ಲಿ ಗಿಲ್ ಚೆನ್ನಾಗಿ ಆಡ್ತಾರೆ. ಅವ್ರು ಆಡಿಲ್ಲ ಅಂದರೆ ಕೊಹ್ಲಿ ಅವರು, ಅವ್ರು ಆಡಿಲ್ಲ ಅಂದರೆ ಅಯ್ಯರ್, ಅವ್ರು ಆಡಿಲ್ಲ ಅಂದರೆ Rahul, Pandya, Jadeja, Axar Patel. So overall team effort ಇದು. 8 ಜನ ಬ್ಯಾಟ್ಸ್ಮನ್ಗಳಿದ್ರು. ಆಮೇಲೆ ಗಂಭೀರ್ ಅವರು ಹೇಳಿದ್ದಾರೆ, ಇದು ಭಾಳಷ್ಟು ಜನಕ್ಕೂ ಗೊತ್ತು, batsman will win you matches but bowlers will win you tournaments. ಎಷ್ಟು ಸತ್ಯ ಅಲ್ವಾ? ಸೊ ನಮ್ಮ ಕಡೆ 6 ಬೌಲಿಂಗ್ ಆಪ್ಷನ್ಸ್ ಇತ್ತು, ಅದ್ರಲ್ಲಿ 4 ಜನ ಸ್ಪಿನ್ನರ್ಸೇ ಇದ್ದರು. ಅದಕ್ಕೆ ಒಬ್ರಿಗಿನ್ನ ಒಬ್ಬರು ಏನೋ ಡಿಫ್ರೆಂಟ್ ಕೈಂಡ್ ಆಫ್ ಸ್ಪಿನ್ನರ್ಸ್ ಅವರು. ಒಬ್ಬೊಬ್ರಿಗೆ ಒಂದೊಂದು ವೆರೈಟಿ ಇದೆ, ಅವ್ರದ್ದೇ ಆದ ಕ್ಷಮತೆ ಇದೆ. ಸೊ ನೀವು ನೋಡೋದಾದರೆ ಬೇರೆ ಟೀಮ್ಗೆ ಆ ಶಕ್ತಿ ಇರಲಿಲ್ಲ. ಅದು ನ್ಯೂಜಿಲೆಂಡ್ ಒಬ್ರನ್ನ ಬಿಟ್ಟರೆ ಬೇರೆ ಟೀಮಲ್ಲಿ ಅಷ್ಟು ವೆರೈಟಿ ಇರಲಿಲ್ಲ. ಸೊ ಅದು ಆ ಹೊಟ್ಟೆ ಉರಿನೂ ಇರ್ಬೋದು. ಜಾಸ್ತಿ ಹೊಟ್ಟೆ ಉರ್ಕೊಂಡಿರೋದು ಯಾರು ಗೊತ್ತಾ? Pakistan, Bangladesh, England and Australia. So ಇವ್ರ ಬಗ್ಗೆ ಎಲ್ಲ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ಯಾರಿಗೂ ಏನು ಪ್ರೂವ್ ಮಾಡೋಕ್ಕಾಗಿಲ್ಲ. ಫೇರಾಗಿ ಆಡಿದ್ದೀವಿ, ಫೇರಾಗಿ ಗೆದ್ದಿದ್ದೀವಿ. ಹೌದು, ಸೆಕ್ಯೂರಿಟಿ ಕನ್ಸರ್ನ್ಸ್ ಇರೋದ್ರಿಂದ ದುಬೈಯಲ್ಲಿ ಒಂದೇ ಪಿಚ್ಚಲ್ಲಿ ಆಡಿರೋದ್ರಿಂದ ಟ್ರಾವೆಲಿಂಗು ಒಂದು 2 ಅವರ್ಸ್ 3 ಅವರ್ಸ್ ಉಳ್ಕೊಂಡಿದೆ. ಅಷ್ಟು ಬಿಟ್ಟರೆ ಬೇರೆ ಯಾವ ಅಡ್ವಾಂಟೇಜು ಇಲ್ಲ ಸ್ವಾಮಿ, ಯಾವುದೂ ಇಲ್ಲ. ಅದಾದಮೇಲೆ ನ್ಯೂಜಿಲೆಂಡ್ ಬಗ್ಗೆನೂ ಮಾತಾಡಬೇಕು. ಸೊ ನ್ಯೂಜಿಲೆಂಡ್ ಕನ್ಸಿಸ್ಟೆಂಟಾಗಿ 10-12 ವರ್ಷಗಳಿಂದ ತುಂಬ ಚೆನ್ನಾಗಿ ಆಡ್ಕೊಂಡು ಬರ್ತಾ ಇದ್ದಾರೆ. ಸೊ ನಾವು ನೋಡಿದ್ದೀವಿ, ಅವ್ರು ತುಂಬ ಸಲ ಸೆಮಿಫೈನಲ್ಸು ಫೈನಲ್ಸಿಗೆ ಬಂದಿದ್ದಾರೆ. ಆಮೇಲೆ ನಮಗೂ 2-3 ಸಲ ಹೊಡೆದಿದ್ದಾರೆ ಅವರು. ಇನ್ಫ್ಯಾಕ್ಟ್ 2000 ಚಾಂಪಿಯನ್ಸ್ ಟ್ರೋಫಿ, 25 ವರ್ಷದ ಹಿಂದೆ ಆದ ಚಾಂಪಿಯನ್ಸ್ ಟ್ರೋಫಿಲಿ ಇಂಡಿಯಾ ನ್ಯೂಜಿಲೆಂಡೇ ಹೋಗಿದ್ರು ಫೈನಲ್ಗೆ. ಅದರಲ್ಲಿ ನ್ಯೂಜಿಲೆಂಡ್ ಬೀಟ್ ಮಾಡಿದರು ಇಂಡಿಯಾನ. ಸೊ ಇದೊಂಥರ ಏನು ಹೇಳ್ಬೋದು, ಅದು ವಾಪಸ್ ಕೊಟ್ಟಿದ್ದೀವಿ ಅಂತ ಹೇಳ್ಬೋದು. ಅದಾದಮೇಲೆ 2019 ವರ್ಲ್ಡ್ ಕಪ್ ಸೆಮಿಫೈನಲಲ್ಲಿ ನಾವು ಅವ್ರ ಮೇಲೆ ಸೋತಿದ್ದೀವಿ. 2021 WTC finals test ಚಾಂಪಿಯನ್ಶಿಪ್ಪಲ್ಲಿ ನಾವು ಅವ್ರ ಮೇಲೆ ಸೋತಿದ್ವಿ. ಒಂದು ಒಳ್ಳೆ ರಿಡಮ್ಷನ್ ಅಂತ ಹೇಳ್ಬೋದು. ಆಮೇಲೆ ರಾಹುಲ್ಲು, ಶಮಿ, ಬೇರೆ ಎಲ್ಲರ ಬಗ್ಗೆನೂ ನಾವು ಮಾತಾಡ್ತೀವಿ. ರಾಹುಲ್ ಮತ್ತು ಶಮಿ ಅವರು 10-12 ವರ್ಷಗಳಿಂದ ಇಂಡಿಯಾಗೆ ಆಡ್ಕೊಂಬಂದಿದ್ದಾರೆ. ಅವ್ರು ಒಂದು ICC ಟ್ರೋಫಿನೂ ಗೆಲ್ಲಕ್ಕಾಗಿರಲಿಲ್ಲ. ಸೊ ಈ ಸಲ ಗೆದ್ದರು. ಇದಲ್ದಲೆ ಎಲ್ಲರೂ ಕುಲ್ದೀಪ್ ಯಾದವ್, ವರುಣ್ ಚಕ್ರವರ್ತಿ, ಪ್ರತಿಯೊಬ್ಬರೂ, ಜಡೇಜಾ, ಎಲ್ಲರೂ ಪ್ರತಿಯೊಬ್ಬರೂ ಇದಕ್ಕೆ ಈ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಸೊ ಎಲ್ಲರಿಗೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಸೊ ಆಮೇಲೆ ಇನ್ನೂ ಎರಡು ವಿಷಯ ಮಾತಾಡಬೇಕು. ಒಂದು ಡ್ರಿಂಕ್ಸ್ ಬ್ರೇಕು. ಪ್ರತಿ ಸಲ ಡ್ರಿಂಕ್ಸ್ ಬ್ರೇಕ್ ಆದಾಗ್ಲೂ ಏನಾದರೂ ಒಂದು ಟರ್ನಿಂಗ್ ಪಾಯಿಂಟ್ ಇರೋದು ರೀ ಮ್ಯಾಚಲ್ಲಿ. ಡ್ರಿಂಕ್ಸ್ ಬ್ರೇಕ್ ಆಗಿ ನೆಕ್ಸ್ಟ್ ಓವರ್ಲೇ ಒಂದು ವಿಕೆಟು. ಸೊ ಇದು ಮೊಮೆಂಟಮ್ನ ಚೇಂಜ್ ಮಾಡಿಬಿಡುತ್ತೆ. ನಾವು ನೋಡ್ಕೊಂಡು ಬಂದಿದ್ದೀವಿ IPLಲ್ಲೂ ಅಷ್ಟೇ, ಇತ್ತೀಚೆಗೂ ಅಷ್ಟೇ. ಹೆಂಗೆ ಚೇಂಜ್ ಆಯ್ತು ನೋಡಿ. 100 ಫಾರ್ ನೋ ಲಾಸ್ ಇದ್ವಿ ನಾವು 17 ಓವರ್ಗೆ. ಆರಾಮಾಗಿ ಏನೋ 40 ಓವರ್ ಒಳಗಡೆ ಹೊಡೆದ್ಬಿಡ್ತೀವಿ ಅನ್ನೋ ಥರ ಇತ್ತು. ಆ ಗ್ಲೆನ್ ಫಿಲಿಪ್ಸ್ ಕ್ಯಾಚು, ಯಪ್ಪ ದೇವ್ರೆ, ಏನದು? ಅವ್ರೇನು ಮನುಷ್ಯನ ಇಲ್ಲ ಪಕ್ಷಿನ ಅಂತ ಕೇಳಬೇಕು, ಒಂದ್ಸಲ ಟೆಸ್ಟ್ ಮಾಡಿಸ್ಬೇಕು. ಒಂದಲ್ಲ, ಒಂದ್ಸಲ ಕ್ಯಾಚ್ ಹಿಡಿದ್ರೆ ನೀವು ಲಕ್ಕು ಗಿಕ್ಕು ಅಂತೆಲ್ಲ ಹೇಳ್ಬೋದು. ಇಡೀ ಟೂರ್ನಮೆಂಟಲ್ಲಿ ನೀವು ನೋಡ್ಕೊಂಬನ್ನಿ, ಗ್ಲೆನ್ ಫಿಲಿಪ್ಸ್ ಅವ್ರು ಹಿಡಿದಿರೋ ಕ್ಯಾಚು 4-5 ಕ್ಯಾಚ್ ಹಿಡಿದಿದ್ದಾರೆ, ಒಂದಕ್ಕಿಂತ ಒಂದು ಅದ್ಭುತ. ಲೀಗ್ ಮ್ಯಾಚಲ್ಲಿ ಇದೇ ಇಂಡಿಯಾ ಮೇಲೆ ಕೊಹ್ಲಿ ಅವ್ರದ್ದೊಂದು ಕ್ಯಾಚ್ ಹಿಡಿದ್ರು, ಒನ್ ಹ್ಯಾಂಡೆಡ್. ಏನು ಎಗರುತ್ತಾರೆ ಅವರು. ನಾವು ತುಂಬ ಚಿಕ್ಕ ಹುಡುಗರಿದ್ದಾಗ ಜಾಂಟಿ ರೋಡ್ಸ್ ಅವರು ಆಡ್ತಾ ಇದ್ದಿದ್ದೆಲ್ಲ ಹೈಲೈಟ್ಸ್ ನೋಡ್ತಾ ಇದ್ವಿ. ಆವಾಗ ಇದು ಯಾವುದೋ ಫುಟ್ಬಾಲ್ ಕೋರ್ಟ್ ಇರ್ಬೋದು, ಬಟ್ ನಾವು ಕೇಳ್ಕೊಂಬಂದಿರೋದು 71% of the globe earth is covered by water, the rest is covered by Jonty Rhodes ಅಂತ ಹೇಳೋರು. ಸೊ ಈ ಜನ್ರೇಷನ್ಗೆ ನಾವು ಅದನ್ನು ಗ್ಲೆನ್ ಫಿಲಿಪ್ಸ್ ಅವ್ರ ಬಗ್ಗೆ ಹೇಳ್ಬೋದು. ಏಕೆಂದರೆ ಮನುಷ್ಯ ಅಷ್ಟು ರಿಫ್ಲೆಕ್ಸಸ್ ಎಲ್ಲಿಂದ ಬರುತ್ತೆ? ಸೊ ಆ ಫಿಟ್ನೆಸ್ಸು, ಆ ಕನ್ಸಿಸ್ಟೆನ್ಸಿಗೆ ಹ್ಯಾಟ್ಸ್ ಆಫು ನಿಜವಾಗ್ಲೂ. ಸೊ ಇಷ್ಟು ವಿಷಯ ನಾವು ಕವರ್ ಮಾಡಬೇಕಾಗಿತ್ತು. ಸೊ ನ್ಯೂಜಿಲ್ಯಾಂಡ್ಗೂ ತುಂಬ ಚೆನ್ನಾಗಿ ಆಡಿದ್ದಾರೆ ಅವರು. ಅವರು ಎಲ್ಲೂ ಕಂಪ್ಲೇಂಟ್ ಮಾಡಿಲ್ಲ ರೀ, ಯಾರೂ ಕಂಪ್ಲೇಂಟ್ ಮಾಡಿಲ್ಲ. ಅದೇ ಮಾಡಿದ್ನಲ್ಲ ನಾನು, ಹೇಳಿದ್ನಲ್ಲ 4 ದೇಶದವರು ಅವರಷ್ಟೇ. ಅದರಲ್ಲೂ ಕೆಲವರು ತುಂಬ ಏನು ಹೇಳ್ತಾರೆ, ಪಕ್ಕಾ ಕ್ರಿಕೆಟ್ ಅಭಿಮಾನಿಗಳು ಯಾರೂ ಕಂಪ್ಲೇಂಟ್ ಮಾಡೋಕ್ಕೆ ಹೋಗಿಲ್ಲ. ಕೆಲವರು ಇದ್ದೇ ಇರ್ತಾರೆ, ಏನೂ ಮಾಡೋಕ್ಕಾಗೋದಿಲ್ಲ. ಸೊ ಅವ್ರ ಬಗ್ಗೆ ಎಲ್ಲ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ಇಂಡಿಯಾ ಇನ್ನೂ ಮುಂದೆ ಚೆನ್ನಾಗಿ ಆಡಲಿ. ಸೊ ನನ್ನ ಫ್ರೆಂಡು ಆದಷ್ಟು ಬೇಗ ಬರಲಿ. ಇನ್ನೇನು IPL ಶುರುವಾಗ್ತಾ ಇದೆ. ಸೊ ವೀಡಿಯೋಸು ಮಾಡ್ತಾಯಿರ್ತೀವಿ. ಆಲ್ the best ಎಲ್ಲರಿಗೂ. ಸಿಗೋಣ, ನಮಸ್ಕಾರ.